ಆ ಬೆಸ್ತರ ಯುವತಿ, ಅವಳ ಹೆಸರು "ಸತ್ಯವತಿ". ಆಕೆ ಶಂತನು ಮಹಾರಾಜನನ್ನು ಮದುವೆ ಆಗಿ ಇಬ್ಬರು ಗಂಡು ಮಕ್ಕಳಿಗೆ ಜನ್ಮ ನೀಡಿದಳು. ಅವರು ಬೆಳೆದು ದೊಡ್ಡವರಾದರು, ಅಷ್ಟೆ, ನಡತೆಯಿಂದಾಗಲೀ, ವಿದ್ಯೆಯಿಂದಾಗಲೀ, ಬಲದಿಂದಾಗಲೀ ರಾಜರಾಗುವುದಕ್ಕೆ ಯೋಗ್ಯರಾಗಲಿಲ್ಲ. ಭೀಷ್ಮ ಈಗಲೂ ತನ್ನ ತಪ್ಪನ್ನು ಅರಿಯದೆ ಶಂತನುವಿನ ನಂತರ ಅವರನ್ನೇ ಸಿಂಹಾಸನದಲ್ಲಿ ಕೂರಿಸಿದ. ಕಾಶಿರಾಜ ತನ್ನ ಹೆಣ್ಣು ಮಕ್ಕಳಿಗಾಗಿ ಸ್ವಯಂವರವನ್ನು ಏರ್ಪಡಿಸಿದ್ದ. ಹಸ್ತಿನಾವತಿಯ ಈ ಅಯೋಗ್ಯರನ್ನು ಆತ ಆಹ್ವಾನಿಸಲೇ ಇಲ್ಲ. ಕುರುವಂಶದ ಗೌರವ ರಕ್ಷಣೆಗಾಗಿ ಭೀಷ್ಮ ಕಾಶಿಯ ಮೇಲೆ ಆಕ್ರಮಣ ಮಾಡಿ ರಾಜಕುಮಾರಿಯರನ್ನು ಕರೆತಂದ. ಭೀಷ್ಮನ ಪರಾಕ್ರಮದ ಭಯದಿಂದಾಗಿ ಬೇರೆ ಯಾರೂ ಇದನ್ನು ವಿರೋಧಿಸುವ ಧೈರ್ಯ ತೋರಲಿಲ್ಲ. ಆ ರಾಜಕುಮಾರಿಯರಿಗೆ ಅವರ ಆಯ್ಕೆಯ ಸ್ವಾತಂತ್ರ್ಯಕ್ಕೆ ವಿರುದ್ಧವಾಗಿ ತನ್ನ ತಮ್ಮನನ್ನು ಮದುವೆ ಆಗಿ ಎಂದ. ಇದು ಅನ್ಯಾಯ ಎಂದು ಬುದ್ಧಿ ಹೇಳಲು ಬಂದ ತನ್ನ ವಿದ್ಯಾಗುರು ಪರಶುರಾಮರ ವಿರುದ್ಧವೇ ಯುದ್ಧಕ್ಕೆ ನಿಂತ. ಭೀಷ್ಮರ ಹಠವೇ ಗೆದ್ದಿತು. ಆ ಸತ್ಯವತಿಯ ಇಬ್ಬರು ಮಕ್ಕಳಲ್ಲಿ ಮೊದಲನೆಯವನು ಒಂದು ಕ್ಷುಲ್ಲಕ ಕಾರಣಕ್ಕೆ ನಡೆದ ಹೊಡೆದಾಟದಲ್ಲಿ ಸತ್ತುಹೋದ. ಇನ್ನೊಬ್ಬ ಅತಿಯಾದ ಸ್ತ್ರೀಸಂಗದಿಂದಾಗಿ ರೋಗಕ್ಕೆ ತುತ್ತಾಗಿ ಸತ್ತ. ಇಬ್ಬರೂ ಮಕ್ಕಳಾಗಿರಲೇ ಇಲ್ಲ. ಈಗ ಸತ್ಯವತಿಯೇ ಇನ್ನು ಪ್ರತಿಜ್ಞೆಗೆ ಅರ್ಥವೇ ಇಲ್ಲದಂತೆ ಆಗಿರುವುದರಿಂದ ಭೀಷ್ಮನಿಗೆ ಸಿಂಹಾಸನವೇರಿ ರಾಜ್ಯಭಾರ ಮಾಡಲು ಹಾಗೂ ಮದುವೆಯಾಗಿ ವಂಶವನ್ನು ಮುಂದುವರೆಸಲು ಸೂಚಿಸಿದಳು. ಆದರೆ ಭೀಷ್ಮ ತನ್ನ ಮೂರ್ಖ ಪ್ರತಿಜ್ಞೆಗೇ ಅಂಟಿಕೊಂಡ.